ಗೈಸ್, ಇವತ್ತು ತೋಟಕ್ಕೆ ಬಂದಿದ್ದೀವಿ. ಎಳ್ನೀರು ಕೆಡ್ಗು ಅಂದರೆ ಕೆಡಕ್ತಾ ಇಲ್ಲ ಇವನು. ಬನ್ನಿ, ಇವತ್ತು ಕೆಡಗ್ಸೋಣ ಹತ್ತಿಸ್ಬಿಟ್ಟು ಅಣ್ಣಂಗೆ. ನಡ್ರಿ, ಕೆಡಗ್ ನಡ್ರಿ, ಎಳ್ನೀರು ಕುಡ್ಬೇಕು.
ಹ್ಞೂ, ಕೆಳಗೆ ಕೆಳಗಂತ ಆ ಮನೆ ತಗರೆಲ್ಲ ಕುಡಿ ನಡ್ರಿ.
ಹಂಗೆ.
ಅದೇ ಈಗ ನಾನು ಮರ ಕತ್ತಕ್ಕಾಯ್ತದೆ ಅಂತ ಹೇಳ್ತಾ ಇದ್ದೀರಾ?
ಹ್ಞೂ.
ಆಗಲ್ವಿಲ್ಲ ಈಗ.
ಬನ್ನಿ ಗಾಯ್ಸ್, ತೋರಿಸ್ತೀನಿ ತೋಟನ. ನಮ್ಮದೇ ಇದು, ಎರಡು ಎಕರೆ ಇದೆ. ಇಲ್ಲಿ ಆ ಮೂಲೆ ತಾಯಿಂದ ಹಿಡಿದು ಈ ಕಡೆ ಈ ಮೂಲೆ ತಗಂಟ ನಮ್ಮದೇ ಅಲ್ಲ, ನಂದು. ಹಳ್ಳೆಲ್ಲ ಉದ್ರ ಉದ್ರೋಗವೆ. ಈ ಸತಿ ಅಡಿಕೆ ಬರೋ ಡೌಟು, ಜಾಸ್ತಿ ಬರೋ ಡೌಟು ಬರ್ತದೆ, ಜಾಸ್ತಿ ಬರೋ ಡೌಟು. ಬನ್ನಿ, ಒಂದು ರೌಂಡ್ ಹಾಕೊಂಡು ಬರೋಣ. ಆಡುಗಳಿಗೆ ಸೊಪ್ಪು ಕಡಿತವನೆ, ಅಲ್ಲ ಕುಯ್ಕತವನೆ. ಟ್ಯಾಕ್ಟ್ರಿದು ಗುಳ ಸಿಕ್ಕೈತೆ, ಇದರಲ್ಲೇ ಮಚ್ಚಿ ಮಾಡಿಸದೆ. ಇಲ್ಲೊಂದು ಮುರ್ಕೋ ಹೋಗ್ಲಿ. ನಮ್ಮ ನಮ್ಮ ಸಣ್ಣ ಕರಿಗೆ ಕರಿಗಂತೀನಿ ಕುರಿಗೆ.
ಹತ್ತು ಸಾವಿರ ಜೆ ಸಿ ಬಿ ಕೊಟ್ಟರು ಈ ಸತಿ
ಹತ್ತು ಸಾವಿರ ಏನಕ್ಕೆ?
ತೋಟ ಕ್ಲೀನ್ ಮಾಡ್ಸೋಕ್ಕೆ. ಗುಣಿ ತೆಗ್ಸಿ ಅಲ್ಲಿಂದ ಇಲ್ಲಿವರೆಗೆಲ್ಲ ಪುಟ್ಟಿಗೆ ಬೇರುಗಳೆಲ್ಲ ಕೀಳ್ಸಿ ಇಲ್ಲಿ ಮುಳ್ಳು ಎಲ್ಲನೂ ಹತ್ತು ಸಾವಿರ ಕೊಟ್ಟಿರೋದು.
ಹಾಂ ಹಾಂ ನೀವು ಬಿಟ್ರಪ್ಪ ಸಾವ್ಕಾರ ಮಂದಿ,
ಹ್ಞೂ, ಸಾವುಕಾರ
ಕೋಟಿ ಕೋಟಿನ ಚಡ್ಡಿ ಜೋಬಲ್ಲಿ ಇಕ್ಕೊಂಡು ಓಡಾಡ್ತಿದ್ರಿ. ಅತಿ ಮರಕ್ಕೆ
ಆಗಲ್ಲ ಸರ್.
ಅಲ್ಲಿ ಎಳ್ನೀರೆಲ್ಲ ಕುಯ್ದು ಹಾಕಿದೆ, ಎಲ್ಲಿ ಕಾಣಿಸ್ತವೆ? ನೀರೇ ಇಲ್ಲ ಕಣ ಈ ಚುಣ. ಏನಂದರೆ ಸುಮಾರು ದಿಸ್ಪೆ ಆಗದೆ ನೀರೊಳಗೆ ಬಿದ್ದೆ.
ಕಾಯಿಗಳು ಒಂದು ಬಿಟ್ಟಿಲ್ವಲ್ಲ, ಎಲ್ಲಾನು ಕೆಡ್ಸಾಕಿದಿ.
ಖಾಲಿ ಖಾಲಿ ಗಯಾ.
ಸಾಕಷ್ಟೇ ನಮ್ಮ ಕುಯ್ಕೊಳ್ಳೋ ಸಣ್ಣದಕ್ಕೆ.
ಮನೆ ಐತೆ ಸಣ್ಣ ಇದರಿಂದ ಕುಯ್ಕೊಂಡು ಹೋಗ್ಬೇಕಾ?
ಇವತ್ತು ಕಡಿಯೋದೇನು ಮರಿಯ. ಎಷ್ಟು ಗಂಟೆಗೆ?
ನೈಟು
ಎಷ್ಟು ಗಂಟೆ? ಕರ್ಬೇವಿನ ಸೊಪ್ಪದೇ ಒಂದಿರಲಿ. ಬೀಜ ಬಿಡ್ತದೆ ಇದು.
ಒಂದು ಪುಡಿ ಮರಿತಾರ ಬಾ.
ಹಿಡ್ಕ ಬೇಕಾಯ್ತದೆ ಒಗ್ಗರಣೆ ಹಾಕಕ್ಕೆ ಇವತ್ತು ಮಟನ್ ಸರ್ಗೆ.
ಅಲ್ಲ, ಡ್ರೈವರ್
ನಾವೊಂದೇ
ದೂರಿಂದ ಗಾಡಿ ಡ್ರೈವರ್ ಬಿಟ್ಟಿದ್ದಾನೆ.
ಡ್ರೈವರು. ಇದರಲ್ಲಿ ಎಳ್ನೀರವೇ ಹತ್ಲ ಮತ್ತೆ. ನಾನು ಹತ್ತದಾರೆ ನಿನ್ಗೆ ಯಾಕೆ ಹೇಳ್ತಿದ್ದೆ, ಹತ್ಬಿಟ್ಟಿರಿ ನೀಟೊತ್ತಿಗೆ.
ನಾನು ಇದ್ರೆ ನಾನು ನಿನಗೆ ಕೇಳಿ
ಭಾರಿ ಉದ್ದಾಗಪ್ಪ ತುಂಡ ಎಲ್ಲ.
ನಾನೇ ನಿನ್ನ ಪಾಯಿಂಟ್ ಆಗಿದ್ದೀನಿ.
ಇದರಲ್ಲೂ ಅವೇ ತಲೆನೋವು. ಇದೊಂದು ಸಣ್ಣಕ್ಕಿತ್ತು ಆಲೆ, ಇದು ಉದ್ದಾಗ್ಬಿಟ್ಟದೆ. ಹಿಂಗೆ ಹತ್ಬಿಡ್ಬೋದಿತ್ತು.
ಹೆಂಗೆ
ತಾತ ಹುಲ್ಗುಡ್ಡೆ ಹೊತ್ತೈತೆ.
ಆಯ್ತು ಒಲೆ.
ಇವತ್ತು ಬಲಿ ಬಲಿ. ಇವತ್ತು ಓಡ್ಸಾಡ್ಕೊಂಡು ಕಡಿಯೋದಕ್ಕಂದ್ಬಿಡು. ಚೆನ್ನಾಗಿ ತಿನ್ಕೊಬಿಡು ಇವತ್ತು ಲಾಸ್ಟ್ ದಿನ. ತಿನ್ಕೋ ಚೆನ್ನಾಗಿ ಕ್ಲೀನಾಗಿ.
ಅದು ಆ ಸೊಪ್ಪು ಬಿಟ್ರೆ ಯಾವುದು ತಿಂದಿಲ್ಲ ಅದು.
ಎಂತ ವಾ ಇಲ್ಲಿ
ವಿಡಿಯೋ ಮಾಡ್ದಾನೆ ಎಲ್ಲಾನು.
ಇಲ್ಲಿ ಕುಯ್ತಾವಳೆ ನೋಡಿ. ಹೆಣ್ಮಕ್ಳು ಕೆಲಸ ಮಾಡೋಕ್ಕಿಲ್ಲ ಅಂತೀರಲ್ಲ, ನೋಡಿ ಇಲ್ಲಿ ಹುಲ್ ಕುಯ್ತಾಳೆ
ಯಾರು ತೋರಿಸ್ತಾನೆ?
ಲೈವು.
ಹ್ಮ್ ಲೈವು.
ಹ್ಞೂ ಎಷ್ಟು ಲೀಟ್ರ್ ಹಾಲು ಕೊಟ್ಟದು ಇದು?
ಆರು.
ಆರು ಹಾಕ್ತಿದ್ದೀರಿ ನೀವೇ.
ತಿನ್ನಕ್ಕಿಲ್ವಂತದು.
ಅದು ತಿನ್ಬಿಟ್ಟು ಕಿವಿ ಉರುಗ್ತದೆ, ಅದು ತಿನ್ಬಿಟ್ಟು ಕಿವಿ ಉರುಗ್ತದೆ.
ಇಲ್ಲೇ ಕುಯ್ತಾವನಲ್ಲ, ಆಯ್ತತ್ತ ಇದೆ. ಹ್ಞೂ
ಅಲ್ಲಿ ಮುರ್ಕೊಳ್ಳೋದು.
ಮತ್ತಿನ್ನೇನು ಬಲ್ತಿರೋದೆಲ್ಲ ಹುಡಿಕ ಬರೋದು, ಅಲ್ಲೂ ಎಳೆದೇಕಂತೆ. ಹಾಂ ಇದು ಅಲ್ಲ, ಮರಲೆ ಹೂವಿನ ಗಿಡ ಏನಾಯ್ತು? ಹಾಂ
ಅಲ್ಲಿ ಸಿಗುತ್ತದೆ
ಪುಟ್ಕೆ ಒಣಗೋಗೋದು ಏನೂ ಇಲ್ಲ. ಏನಾಯ್ತು?
ಸಿಗುತ್ತದೆ. ನಾನು ಈ ಕಡೆ ಕುಯ್ಲ
ಕುಯ್ಯಿ ಕುಯ್ಯಿ, ಅದೇನು ಕೇಳಬೇಕಾ?
ದೊಡ್ಡದಾಗದ ಹುಲ್ಲು
ಕುಯ್ಕ ಕೇಳಗಿಲ್ಲ ಸೀನಿಲ್ಲಕ್ಕಂತೆ.
ಏನಾಯ್ತು ಕಿತ್ಕೊಬಿಟ್ಟದೆ, ತುಂಡಾಗ್ಬಿಟ್ಟದೆ ಸರೆಲ್ಲ.
ನಮ್ಮ ತುಂಡ ಮೇಲೆ ಕುಯ್ಕೋ.
ಅಲ್ಕನವ ಅಲ್ಲಿ ಹೊಂಬಿತ್ತಲ್ಲ, ಹೊಂಬ ಸೇರ್ಸ್ಬಿಟ್ಟು ಕುಯ್ಕ ಬಂದ್ರೆ ತಿನ್ಕೊಳ್ಳೋದು.
ಎನ್ ಅಲ್ಲೇ ಮುರ್ಕೊಳ್ಳಿ ನಡಿಯಂದ.
ಇದು ದಾಯಿ ತಪ್ಪ ಬೇಕಾಯ್ತದೆ. ಸಣ್ಣ ಸರಿ ಹಾಲು ತಗೊಂಡೋಗ್ತೀನಲ್ಲ, ಅವ ಸಣ್ಣ ಸರಿ ಹಾಲು ತಗೊಂಡು ಹೋದಾಗ ಸಣ್ಣ ಸರಿ ಕೆಳಗೆ ಹೋಗಕ್ಕಾಗ್ತವಲ್ಲ, ಅವಾಗ ಮುಟ್ ಕಟ್ಟೋದು.
ಹಾಂ ಹಾಂ
ಅಕ್ಕೆ ಹತ್ತಿರದಲ್ಲಿ ಬಿಟ್ಕೊಂಡಿರೋದದ.
ಹಾಂ
ಇಲ್ಲ ಇಷ್ಟು ಗಂಟೆ ಉಳ್ಕೊಳ್ಳೋದು ಅದು ಸಾಕ್ ಬಾ. ಅದು ಕೆಳಗೋದಾಗ ಸರಿ ಒಂದು
ಅಲ್ಲಿ ಇಷ್ಟು ಉದ್ದ ಆಗ್ಬಿಟ್ಟದೆ.
ಕಾಯಿ ಬಿಟ್ಟದಕ್ಕಲ್ಲ ಇಲ್ಲಿ.
ಇಲ್ಲ ನಾನೇ ನೆಟ್ಟಿದ್ದ.
ಹ್ಞೂ ಭಾರಿ ನಟ್ಟಿದ್ದಲ್ಲವ, ಮೂರು ಬಿಟ್ಟದೆ ಸುಮಾರು ಸುಮಾರು ಬಿಟ್ಟಿತ್ತು ನೋಡು ಆ ಕಡೆ ಒಂದು ಸುಮಾರು ಬಿಟ್ಟಿತ್ತು.
ಇಲ್ಲಿ ಎರಡು ಕಾಯಿ ಬಿಟ್ಟವೆ. ಇಲ್ಲಿ ಎರಡು. ಹ್ಞೂ ಅಲ್ಲೊಂದು
ಯಾಕೋ ಎಲ್ಲ ಕರ್ದೆ ಹೋಗ್ಬಿಟ್ಟು. ಹ್ಞೂ
ಇದು ಉದ್ದನೇ ಆಗಿಲ್ಲ.
ಅದು ಗೊಬ್ಬರ ಇಲ್ಲ, ನೀರು ನೀರು ಸಾಲ್ತಾ ಇಲ್ಲ.
ಹ್ಞೂ ದಾಳಿಂಬೆ ತಗೋ, ದಾಳಿಂಬೆ ಹಣ್ಣು ಬಿಟ್ಟದ ನೋಡ್ತೀನಿ.
ಹ್ಞೂ ಸುಮಾರು ಕಾಯಿ ಬಿಟ್ಟದಿ ಸರಿ. ಔಷಧಿ ಹೊಡಿಬೇಕು.
ನಾಲ್ಕು ವರ್ಷ ಆಯ್ತಾ ಇದಕ್ಕೆ?
ಏನ್ ನಾಲ್ಕು ವರ್ಷ ಅಲ್ಲ, ಏಳೆಂಟು ವರ್ಷ ಆಗದೆ.
ಮತ್ತೆ ಏಳೆಂಟು ವರ್ಷ.
ಸುಮಾರು ಬಿಡ್ತದೆ ಒಟ್ನಲ್ಲಿ.
ಗೈಸ್ ದಾಳಿಂಬೆ ಹಣ್ಣು ಬಿಟ್ಟೈತೆ.
ಫಲಗಚ್ಚದೆ ಆ ಕಡೆ ಎಲ್ಲವ ಔಷಧಿ ಹೊಡ್ಕೊಂಡ್ರೆ ಕಾಯಿ ಚೆನ್ನಾಗಿ.
ಅದೇ ನಾನು ಔಷಧಿ ಹೊಡಿಬೇಕಾದ್ರೆ ಇದಕ್ಕೆಲ್ಲ ಹೊಡಿತಿದ್ದೆ,
ಹ್ಞೂ
ದಪ್ಪಕ್ಕಾಗವೆ.
ಹ್ಞೂ ದಪ್ಪಾಗವೆ, ಸುಮಾರು ಬಿಡ್ತದೆ ಸರಿ.
ಅದೇ ಈ ಸತಿ ಸುಮಾರು ಒಂದು ಹತ್ತು ಕೆ ಒಂದು ಹತ್ತು ಕೆ ಜಿ, ಎರಡರಿಂದ ಒಂದು ಹತ್ತು ಕೆ ಜಿ ಸಿಗೋಕ್ಕಿಲ್ವಾ?
ಔಷಧಿ ಬರ್ತವೆ ಇರ್ತವೆ.
ಇನ್ನೇನು ದಿನ ಒಂದೊಂದು ತಿನ್ನು, ಫ್ರಿಜ್ಜಲ್ಲಿ ಮಾಡಿಕೊಂಡು.
ಓ ಎಲ್ಲಾನು ಕದೀತಾ ಇದೀಯಾ?
ಹ್ಞೂ
ವಾ ಹ್ಞೂ ಹ್ಞೂ
ಹತ್ತಿವೆ.
ಇವನ್ನ ಹತ್ತಿಸ್ಬಿಟ್ಟು ನೀನ್ ಹತ್ತಾಗಿವಿ.
ನಾನು ಹತ್ತದಾಗಿದ್ರೆ ಯಾವ ಯಾವತ್ತೂ ಬಿಟ್ಬಿಟ್ಟೆ ಹತ್ತದ.
ಇವನ್ನೇ ಹತ್ತಿಸ್ಬೇಕಾಗಿತ್ತು. ಕೋತಿನ ಎತ್ತಾಕೋತದಲ್ಲ, ಹಂಗೆ ಎತ್ತಾಕೋತಿದ್ದ.
ಇವು ನೆಡ್ಲೇ ಇಲ್ಲ ಅನ್ನು.
ಅಪ್ಪ ನಡಪ್ಪ.
ಈ ಬೇಸಿಗೆ ಕಾಲದಲ್ಲಿ ನೆಡ್ತಾರೆ, ನಿಂತ್ಕೋತಾವನ್ನೇ.
ಈಗ ಬೇಸ್ಗೆಯಾ?
ಲೋಟದಲ್ಲಿ ತಗೋಗಿ ನೀರು ಇವೆ.
ಈಗ ಅವರೆಲ್ಲ ನಟ್ಟಲ್ವ? ಈಗ ಜೋಳಕ್ಕೆ ಹಾಕ್ಬಿಟ್ಟು ಜೋಳಕ್ಕೆ ನೀರು ಹೊಡ್ಯಾಕಲ್ವಾ?
ಅದೇ ಲೋಟದಲ್ಲಿ ತಗೋಗಿ ಇವೆ ನೀರ.
ಯಾವ್ದಾರ ಕರ್ಕೊಂಡೋಗ್ತಾ ಗುಂಡಿ ತಗೊಬಿಟ್ಟು ನಡವತ್ತಾಗಿ ಒಣಗೋಯ್ತಾವ ನೋಡಿಲಿ.
ಹ್ಞೂ ಈಗ ಎಷ್ಟು ನೀರು ಕುಡಿಯೋಣ. ಎಷ್ಟು ಜ್ಯೂಸ್ ಮಡಗಿದ್ದೆ, ಅದೇನು ಕುಡ್ಕೊಂಡಾಯ್ತು ಏನೋ ಗೊತ್ತಿಲ್ಲ. ಇಷ್ಟೇ ಎಷ್ಟು ಮಡಗೈತಿ.
ಕಾಲ್ ಬಾಗ್ಲಲ್ಲಿ.
ಆ ಗೈಸ್ ಇವತ್ತು ಪಲಾವ್ ಮಾಡೈತೆ. ಒಂದು ಕುಕ್ಕರ್ ಒಬ್ಬನೇ ತಿನ್ಕೊಬಿಡ್ತೀನಿ ಇವತ್ತು. ನಾನೊಂದು ಚೂರು ತಿಂತೀನಿ ಗೈಸ್, ಜಾಸ್ತಿ ತಿನ್ನಲ್ಲ. ಇದ್ರ ಮೇಲೆ ಏನೋ ಮುಚ್ಚಿತ್ತಲ್ಲ. ನಾನು ಇದೇ ಮ ಇಲ್ಲೇ ಮನೆ ಕೇಳೋದು. ಬನ್ನಿ ಒಂಚೂರು ಅನ್ನ ಉಣ್ಣೋಣ. ಎಲ್ಲೇ ಎಳ್ನೀರು
ಮಾಡೋರ್ ಕತ್ತೆ ಬಲ ಸಿಗೋದು.
ಇಲ್ಲಿ ಆರಾಮಾಗಿ ಮನ್ಗೋನೆ ಗೈಸ್, ಇನ್ನೇನು ಕೆಲಸ ಇಲ್ಲ. ಬರೀತೆ ಯಾಕೋ ಕಿತ್ಕೋತೀಯಾ ನಿನ್ನಲ್ಲೇ ನೋಡೋರ್ಕಂತೆ. ಎಳ್ನೀರು ಎಳ್ನೀರೆಲ್ಲ
ಅಲ್ಲಿ ಕುಡಿಯಲ್ಲ ಅಂತ ತಿನ್ನಲ್ಲ.
ಮಚ್ಚ ಮಚ್ಚ ಕೊಡಿಲಿ.
ಮಚ್ಚು ಅಲ್ಲೇ ಕುಡ್ಲ ನೋಡಲ್ಲಿ, ಇದ್ರ ಮೇಲೆ ಚೀಲದ ಮೇಲೆ ಅಲ್ಲಿ ಕುಡ್ಲು ಈಚೆ ಕಡೆ.
ಕುಡ್ಲಲ್ಲಿ ಕೊಚ್ಚಕ್ಕಾಯ್ತದ? ಓ ಯಾವತ್ಲವ ಇವು? ಓ ಇದು ಗೆಡ್ಗಾಯ್ ಕಣ ಇವು. ಎಷ್ಟು ದಿಸ್ಲವು? ಓ ನೀರು ಅಳ್ಳಾಡ್ತೈತೆ ಎಳ್ನೀರು ಅಂತೆಲ್ ಮದೆ. ತಾತಂಗೊಂದು ಬೇಕಂತೆ ಒಂದು ಕೊಚ್ ಕೊಚ್ ಮದೆ. ಇದೊಂದೆಲ್ಲ ಎಳ್ನೀರು ಸಿಕ್ತು ಒಂದೇ. ಇನ್ನೊಂದು ತಾತಂಗೆ
ಎಲ್ಲಿ ತಗೊಂಡಿದ್ದೀವಿ?
ಇಲ್ಲೇ ಕೊಚ್ತೀನಿ.
ನಿಮ್ ತಾತ ಕೇಳ್ದ.
ಹ್ಞೂ ನನಗೊಂದು ತಗೊಬೈತೀನಿ.
ಎಳ್ನೀರಕ ತಗೋ ಹೂವೆ.
ನಿನ್ ಲೈವಲ್ಲಿ ಬಿಡು ಫೋನ.
ಎಲ್ಲ ಕುಡ್ಲು. ಹ್ಞೂ
ಜೋಳದ ಮೂಟೆ ಮೇಲೆ ಈ ಕಡೆ ಜಸ್ಟ್ ಕುಡಿತ ಆಗಲ್ಲ.
ಜೋಳ ಎಲ್ಲದೆ ಡಸ್ಟ್ ಕುಡಿತಾ ಇಲ್ಲಿ. ಎಲ್ಲಿ ಫೋನ್ ಇಡ್ಕ ಬಲ್ಲಿ, ಎಳ್ನೀರು ಕೊಚ್ಚ ತೋರಿಸ್ಬೇಕು. ಮಚ್ಕೊಡು ಅಂದರೆ ಕುಡ್ಲು ಕೊಟ್ಟಿದೀಯ.
ಗೊತ್ತಾ ಕೊಚ್ಬೋದಕ್ಕಂತ ಸಾಕಾ?
ಬನ್ನಿ ಕುಡಿಯೋಣ
ಹ್ಮ್. ಮದೆ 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 ಬಾಯ್ಲಿ. ಹಾ ಬಾಯ್ಲಿ ಅಂದ್ರೆ.
ಗಾಯ್ಸ್, ಎಳ್ನೀರು ಕುಡಿಯೋಣ ಬನ್ನಿ. ಖಾಲಿ. ಐ ಆ ಕಡೆರೊಬ್ರು, ಈ ಕಡೆರೊಬ್ರು, ಇವರೊಬ್ರು, ಇಲ್ಲಿ ಇಲ್ಲಿ ಮೊನ್ನೆ ದಿವ್ಸದವ್ರು ಇವರು, ಮೊನ್ನೆಯವರು, ನಿನ್ನೆ ಮೊನ್ನೆ ಮೊನ್ನೆಯವರು. ಎಂತ I ಮನಿಕ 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 ಏನಕ್ಕೆದ್ದೆ ಈಗ? ಹ್ಞೂ ಏನಕ್ಕೆದ್ದೆ? ಒಂಚೂರಾರು ಬೆಳಗಿದೆಯಾ ಒಲಿ? ಹಾಂ, ಒಂಚೂರಾರು ಬೆಳಗಿದೆಯಾ ಹೇಳು. ಹ್ಞೂ ನೀನು ನೀನು ಗುದ್ದೋದು ಕಲಿಬೇಕು ನೀನು, ನೀನು ತಿವಿಬೇಕು. ಹ್ಞೂ ಅಯ್ಯ ದುಂಡು ನೋಡು ದುಂಡ. ಹ್ಞೂ ನೀವೇನು? ಓ ಮೂಗ್ದಾರ ನಿನ್ನೆ ಚುಚ್ಚಿದೀವಿ. ಬೇಡ ಬೇಡ, ಓಯ್ ಮುಟ್ಟಲ್ಲ ಮುಟ್ಟಲ್ಲ, ಮುಟ್ಟಕ್ಕಿಲ್ಲ ಮುಟ್ಟಲ್ಲ, ಸರಗ್ತೀನಿ ಸರಗ್ತೀನಿ ಸುಮ್ಕಿರು. ಯಾಕೆ ಅಳ್ತಾ ಇದೆಯಲ್ಲ ಯಾಕೆ? ಹಾಂ ಯಾಕೆ ಅಳ್ತಾ ಇದೀ? ಹ್ಞೂ ನೀವೇನು ಮಾಡ್ತಾಯಿದ್ದೀರಿ? ಹ್ಞೂ ನೀವೇನು ಮಾಡ್ತಾಯಿದ್ದೀರಿ? ಮಂಕಳಿ ಎಷ್ಟೊಂದು ಸೆಕೆ ಐತಲ್ಲ. ಹಾಂ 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 ತಿಂದು ಹಾಕ್ಬಿಡ್ತದೆ ಈಗ ಖಾಲಿ ಬಕೆಟ್ನೇ. ತಿನ್ಕ ತಿಂತ.
ಬನ್ನಿ ನಮ್ಮ ಹೂವಿನ ಗಿಡ ತೋರಿಸ್ತೀನಿ. ನಾಲ್ಕೈದು ಸಿಬಿ ಮರ ಇದೆ. ಇದೆ ಇದು ಇದ್ರ ಹೆಸರನ್ನೇ ಮರ್ತೋಗೈತೆ. ಹಣ್ಣೆಲ್ಲ ಯಾಕೋ ಒಣಗೋಗಿದೆ. ಸ್ಲಿಪ್ಪರ್ ಹಾಕೊಂಬರ್ಬೇಕಾಯ್ತು. ಇಲ್ಲಿ ಒಂದೆರಡು ಹಾವುಗಳು ಸಾಕಿದ್ದೀನಿ, ಮಿಸ್ ಆಗಿ ತುಣುಕ್ಬಿಟ್ರೆ ಕಚ್ಚಿಬಿಡ್ತದೆ. ಸ್ಲಿಪ್ಪರ್ ಹಾಕೊಂಡು ಬರೋಣ.
ಅವತ್ತು ಹಾಗೆ.
ಆ ನಾವು ಹೂವು ಇಲ್ಲ ಅಂದ್ರೆ ಹಾಕೇ ಇಲ್ಲ ಅನ್ನಂಗೆ ಆಡ್ತವ್ರಪ್ಪ ಮನೇಲಿ. ಇಲ್ಲೊಂದು ಗಿಡ ಇತ್ತು, ಎತ್ತಾಗೋಯ್ತು. ಗೈಸ್, ಇದು ನಾನೇ ನೆಟ್ಟಿದ್ದು, ಇಷ್ಟು ಉದ್ದ ಐತೆ. ಇದರಲ್ಲಿ ಯಾವಾಗ ಎಳ್ನೀರು ಕುಡಿತೀನೋ ಗೊತ್ತಿಲ್ಲ, ಕುಡಿಬೇಕಾದ್ರೆ ಅದನ್ನು ವೀಡಿಯೋ ಹಾಕ್ತೀನಿ ಮುಂದೆ ದಿನಗಳಲ್ಲಿ. ಗೈಸ್, ಇಲ್ಲಿಂದ ಕೆಳಗಡೆ ಗಂಟ ಒಂದು ಹನ್ನೆರಡು ಬೋರ್ ಕೊರ್ಸಿರ್ಬೋದು. ಇಲ್ಲಿಂದ ಅಲ್ಲಿ ಗಂಟ ಅಷ್ಟೆ ಹನ್ನೆರಡು ಬೋರ್. ಇಲ್ಲೇ ಒಂದಿದೆ, ಆಮೇಲೆ ಇಲ್ಲೊಂದು, ಆಮೇಲೆ ಇಲ್ಲಿದೆ ಅಲ್ಲ, ಇದೊಂದು ಜಾಗದಲ್ಲಿ ಕೊರ್ಸಿದ್ದು ಇದೆ. ನಮ್ಮದು ಹೂವಿನ ತೋಟ. ಹೂವು ಇವಾಗ ಬಿಡ್ತಿಲ್ಲ, ಬಿಡ್ತಿದ್ರೆ ಅದೇ ಒಂದು ಕೆಲಸ. ಈ ಬಿಸಿಲಲ್ಲಿ ಅಯ್ಯೋ ಸೂರ್ಯ ಹಂಗೆ ತಲೆಗೆ ಹೊಡಿತಾವನೆ. ಬೇಗ ಬೇಗ ಎಳ್ನೀರು ಬಿಟ್ಟಿದ್ರೆ ಎಳ್ನೀರು ಇದರಲ್ಲೇ ಕುಡಿಬೋದಿತ್ತು. ಇದು ನುಗ್ಗೆಕಾಯಿ, ಒಂದು ನುಗ್ಗೆಕಾಯಿ ಮರ. ಇಲ್ಲಿಂದ ಹಿಂಗೆ ಹೋದರೆ ಇಲ್ಲೊಂದು ಹೂವಿನ ತೋಟ, ಅಲ್ಲೊಂದು ಹೂವಿನ ತೋಟ, ಇಲ್ಲೊಂದು ಇಲ್ಲಿ ಸಪೋಟೊ. ಇದನ್ನು ತೋರಿಸ್ತೆ ಅಲ್ವಾ ಅವಾಗಲೇ, ಮತ್ತೆ ಯಾಕೆ ಬಂದೆ? ಹುಚ್ಚ ನಾನು, ಸುಮ್ಮನೆ ತಿರುಗ್ತಾ ಇರೋದೆ ಅತ್ಲಾಗಿತ್ಲೆ. ಅದು ಮಾದೇ ಮನೆ, ಅಲ್ಲೂ ದನ ಹಸ ಎಲ್ಲ ಇದೆ.
ನಾನು ಯಾವಾಗಲೂ ಇಲ್ಲಿ ಬಂದಾಗ ಇಲ್ಲಿ ಕೂತ್ಕೊಳ್ತಿದ್ದೆ ಗಾಯ್ಸ್. ಇದ್ರ ಮೇಲೆ ಕೂತ್ಕೊಂಡ್ರೆ ಟೈಮ್ ಪಾಸ್ ಇದೆ. ಬನ್ನಿ ಅಲ್ಲಿಗೆ ಹೋಗಿ ಒಂದು ರೌಂಡ್ ಹಾಕೊಂಬ. ಅಲ್ಲಿ ಮನೆ ಕಾಣಿಸ್ತಿದೆಯಲ್ಲ, ಅಲ್ಲಲ್ಲ ಇದು ಈ ಎಡ್ಜಿಂದ ಅದೇ ರೋಡು. ಎಷ್ಟೇ ಗೈಸ್, ನಾವೇನು ದೊಡ್ಡ ಸಾವ್ಕಾರ ಮಂದಿ ಅಲ್ಲ. ಇಲ್ಲಿಂದ ಅತ್ಲಾಗೆ ಅಲ್ಲಿ ಬೋರ್ ಬೋರ್ ಇದೆ, ಅದು ಫೇಲು. ಈ ಇಲ್ಲಿಂದ ಅಲ್ಲಿಗಂಟ ಒಂದು ಹನಿ ನೀರು ಸಿಗ್ನಿಲ್ಲ. ತೋಟದ ಹತ್ರ ಅದೇ ವಿಡಿಯೋ ಮಾಡಿ, ತೋಟದಿಂದ ಇಲ್ಲಿ ಪೈಪ್ ಲೈನ್ ಮಾಡಿಸಿರೋದು ಇಲ್ಲಿ ತನಕ. ಗೈಸ್ ಅಲ್ಲೊಂದು ಬೋರ್ ಇದೆ, ತೋರಿಸ್ತೀನಿ ಬನ್ನಿ. ಆಮೇಲೆ ಹಾಂ ಹಂಗಂತ ಇಲ್ಲಿ ಇಲ್ಲಿ ಇಲ್ಲೆಲ್ಲೋ ಒಂದು ಬೋರ್ ಹೊಡ್ಸಿದ್ದು. ಇಲ್ಲೊಂದು ಮರ ಇತ್ತು. ಹ್ಞೂ ಇದೇ ಜಾಗ ಅನಿಸುತ್ತೆ ಇಷ್ಟು ಅರ್ಧಲ್ಲೆಲ್ಲೋ. ಹ್ಞೂ ಅಲ್ಲೊಂದು ಬೋರ್ ಫೇಲು. ಆದರೆ ಇಲ್ಲಿ ಬಂದ್ರೇ ಬೇಜಾರು. ಏನು ಮಾಡ, ಏನೊಂದು ನಾಯಿ ಊರಲ್ಲ ಇಲ್ಲಿ ಮಾತಾಡೋಣ ಅಂತ ಯಾರಿಲ್ಲ, ಅದಕ್ಕೆ ನಿಮ್ಮ ಜೊತೆ ಮಾತಾಡ್ತಿದ್ದೀನಿ. ಅಲ್ಲೇ ಕಾಣಿಸ್ತಿದ್ದಿಲ್ಲ ಗೈಸ್, ಅದೇ ಎಂಡ್ ಎಲ್ಲ ನಮ್ಮದೇ. ಏನೊಂದು ಅಲ್ಲಿಂದ ಅಲ್ಲಿಗೆ ಒಂದು ಎರಡು ಎಕರೆ ಇರ್ಬೋದಷ್ಟೇ, ಅದು ನಮ್ಮದಲ್ಲ, ನಮ್ಮ ಮಾವನ ಮನೆದು. ಅಲ್ಲಿ ನಾನು ಅನ್ನಾಗೈತಾ. ಇದು ನಮ್ಮ ತಾತ ಕಟ್ಟಿರೋದು ಗಾಯ್ಸ್ ಗುಡ್ಲು ನೆರಳಿಗೆ ಗಮ್ಮಂತ ಇಲ್ಲ. ಇದು ಗಮ್ಮಂತ ಇಲ್ಲ ಗಾಯ್ಸ್.
ಅಲ್ಲೊಂದು ದಪ್ಪದಿದೆ, ಈಗ ಯಾರು ಹತ್ತಾರೆ? ಓ, ನಿನ್ನೆ ತಾತ ಅಲ್ಲಿ ಎಣಿತಿತ್ತು ಇಲ್ಲಿಗೆ ಹಾಕೋಕ್ಕೆ. ನಾವು ಮೋಸ್ಟ್ಲಿ ಸುಮ್ಮನೆ ಸುಮ್ಮನೆ ಕಾಯಿ ಕಾಯಿನೇ ಕೆಡ್ದವ್ರೆ. ಅದು ಮಾವಿನ ಮರ ಇದೆ, ಬನ್ನಿ ಅಂತ ಮಾವಿನ ಹಣ್ಣು ತಿನ್ನಬೇಕು. ಅದರಲ್ಲೂ ಗಿಣಿ ಮಾವು ಗಾಯ್ಸ್. ಅದು ಊರ್ಕ ಅಲ್ಲಿ ಬೆಂಗಳೂರಲ್ಲಿ ಒಂದು ಒಂದು ಪೀಸ್ಗೆ ಮೂವತ್ತು ರೂಪಾಯಿ ಹೇಳ್ದ ಅವತ್ತು. ಇಲ್ಲಿ ಪುಸ್ಕಟ್ಟೆ ತಿನ್ಕೊಬತ್ತೀನಿ ಅಂದೆ. ಎಲ್ಲನೂ ಪುಸ್ಕಟ್ಟೆನೇ ಹುಡುಕ್ಬೇಕು ಗೈಸ್, ಖರ್ಚು ಮಾಡಬಾರ್ದು, ದುಡ್ಡನ್ನ ಉಳಿಸ್ಬೇಕು. ಮಾವಿನಕಾಯಿ ಕೆಳಗನ ಹತ್ತೆ ಬಿಡೋಣ. ಆ ತುದಿಲ್ಲಿದೆ, ಅಲ್ಲಿಗೆ ಹತ್ತಿದ್ರು ಮೇಲೆ ಗಂಟೆ ಹೋಗ್ಬೇಕು ಗೈಸ್, ಆಗಲ್ಲ. ಮೊದಲೇ ಹೊಟ್ಟೆ ಭಾರ ಐತೈತೆ. ಇದು ಕಡ್ಡಿ ಗಿಡ್ಡಿ ಕೆಡಗನ ನೋಡೋಣ, ಒಂದೆರಡು ಕಲ್ಲು ಬೀಸೋಣ. ಯಾರೋ ಬೈಕಲ್ಲಿ ಬರ್ತಿದ್ದಾರೆ, ಯಾರು ನೋಡೋಣ ನೋಡಿ ಏನಲ್ಲಿಗೆ ಬೀಳಕ್ಕಿಲ್ಲ ಅನ್ಸುತ್ತೆ ಗೈಸ್. ಹುಚ್ಚಿಟ್ಟು ನಂಗೆ ಏನೇನೋ ವೀಡಿಯೋ ಮಾಡ್ತವನೆ. ಮೂರು ಕಲ್ಲು ಬೀಸ್ತೆ, ಒಂದಾರು ತಗ್ಲು ಬರಲ್ಲ. ಐ ಬೀಳ್ತು ಗಾಯ್ಸ್, ಕೆಡಗುಟ್ಟೆ ಅಂತೂ ಇಂತು. ನಮ್ಮ ಅಮ್ಮಂಗೊಂದು ನೋಡೋಣ, ತಿಂದರೆ ತಿನ್ನಲಿ, ತಿನ್ನಬೇಕು ಅಂದಾಗ ತಿಂದ್ಬಿಡ್ಬೇಕು. ಉಪ್ಪು ಖಾರ ಹಾಕ್ಕೊಂಡು ಆಯ್ ಬೀಳ್ತು. ಸುಮ್ಮನೆ ಎಸಿತಿದೆ ಗೈಸ್, ಬೇಕು ಅಂತ ಕೆಡಕ್ತಾ ಇಲ್ಲ. ಎರಡಾರು ಮಾವಿನ ಕೈಲಿ ಮಾವಿನ ಹಣ್ಣು ಉದುರ್ಸೋಣ. ಅಯ್ಯ ಸುಸ್ತಾಗೋಯ್ತು ಎರಡಕ್ಕೆ. ಬೆಂಗಳೂರಲ್ಲೆಲ್ಲ ಬಿಸಿಲಿರೋದು, ಇಲ್ಲಿ ಕುದೀತೈತೆ ಗಾಯ್ಸ್ ಹಂಗೆ. ಇಷ್ಟೊಂದು ಮರ ಗಿಡಗಳೆಲ್ಲ ಇದ್ರು ಹೆಜ್ಜೆ ಎತ್ತಲಿಂದಾರು ಒಂದು ಬಿಡು. ಸುಸ್ತಾಗೋಯ್ತು, ಕೈನೇ ಎತ್ತಾಗೈತಿಲ್ಲ. ಅಲ್ಲೊಂದಿದೆ ನೋಡೋಣ, ಅದು ಬೀಳ್ಸೋಣ. ಅಯ್ಯ ಬೀಳ್ನೇ ಇಲ್ಲ ಗಾಯ್ಸ್. ಈ ಲಾಸ್ಟ್ ಕಲ್ಲು ಬಿದ್ದರೆ ಇಲ್ಲಿ ಬಿದ್ದೇ ಬಿಡ್ತು ಗಾಯ್ಸ್.
ಹೇಳ್ರಿ, ಮೂರು ಸಾಕು ಸದ್ಯಕ್ಕೆ. ಬೇಕಾದರೆ ಕಿಡಿಗಳನ್ನ ಬೇಡ ಅಂದರೆ ಬಿಡೋಣ. ಉಪ್ಪು ಖಾರ ಹಾಕೊಂಡು ತಿನ್ಬೇಕಷ್ಟೆ. ಜೋಬಲ್ಲೊಂದು, ಕೈಲೆರಡು. ಗಾಯ್ಸ್ ಹೋಗೋಣ. ಎರಡು ಕೈಲಿ ಹಿಡಿದಿದ್ದೀನಿ, ಒಂದು ಜೋಬ್ಗೆ ಹಾಕಿದ್ದೀನಿ. ಇವತ್ತು ಹಬ್ಬ ಬೇರೆ ಇದೆ, ಹಬ್ಬ ಅದು ಅದೊಂದು ವಿಡಿಯೋ ಮಾಡಾಕ್ತೀನಿ ನೈಟ್ದು. ಮರಿ ಗಿರಿ ಹೊಡಿತಾರೆ, ಹುಯ್ತಾರೆ ಮರಿನ. ಇನ್ನು ಎರಡು ಕೈ ಬೀಸಾಕೈತೆಲ್ಲ, ಸುಸ್ತಾಗ್ತೈತಿ. ಮೊದಲು ಎಷ್ಟು ಬಿಸಿಲಿದ್ರು ಹಾಗೇನೆ ಶುಂಠಿ ಪಟ್ಟಕ್ಕೆ ಮಣ್ಣು ಹಾಕ್ತಿದ್ದೋ ಗಾಯ್ಸ್ ಮೊದಲು. ಇಲ್ಲಿ ಬಗ್ ಬಗ್ಗಿದ್ರೆ ಹಾಕ್ತಿದ್ದು ಇಲ್ಲಿ ಎದ್ದೇಳ್ತಿದ್ದು, ಅಷ್ಟು ಕೆಲಸ ಮಾಡ್ತಿದ್ದಿದ್ದೆ. ಇವತ್ತು ಎರಡು ಕಲ್ಲು ಎಸೆಯೋಕೈತೆಲ್ಲ ನನ್ನ ಕೈಲಿ. ಬರೀ ಅನ್ನ ಉಂಡು ಉಂಡು ಹೋಗ್ಬಿಟ್ಟಿದ್ದೀನಿ. ಗೈಸ್ ಮಾವಿನಕಾಯಿ ತಿಂತಾನಂತೆ. ಅದೇ ಮಾವಿನಕಾಯಿ
ಏನೋ ಬಾಧೆ ಬರೀ ಇದ್ರಲ್ಲೇ ಸಾಯ್ತಿದೆಯಲ್ಲ.
ಕೆಡಿಕ ಬಂದಿದ್ದೀನಿ, ತಿನ್ಬಾರೋ.
ಏನಾಗಲ್ಲ ನಿನ್ ಬಾಧೆ.
ಇನ್ನೆಂತ ಮಾಡಿ
ಬರೀ ಲೈವ್ ಬಂತವಿಂದ ಬರೀ ಇದೆ ಯಾಕಲ್ಲ ನಿಂದು.
ಹೊಟ್ಟೆ ಪಾಡು ಮಾಡ್ಬೇಕಲ್ಲಪ್ಪ.
ಹ್ಮ್
ತಗೊಳ್ಳೋ, ತಿನ್ನೋ.
ಎಲ್ಲಿ ಕಡಿಕ ಬಂದೆ?
ನಮ್ಮ ಮರದವ ಕೆಳಗೆ
ಉಳಿತ ನೋವು.
ಆ ಹುಳಿಯಾ?